ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸ್ಯಾಂಡಲ್ವುಡ್ನ ಮತ್ತೊಬ್ಬ ನಟಿ ದಾರುಣವಾಗಿ ಅಂತ್ಯ ಕಂಡಿದ್ದಾರೆ. ಸ್ವತಃ ಆಕೆಯ ಗಂಡನೇ ಕೌಟುಂಬಿಕ ಕಲಹಕ್ಕಾಗಿ ಭೀಕರವಾಗಿ ಹೊಡೆದು ಕೊಲೆ ಮಾಡಿದ್ದಾರೆ ಅನ್ನೋದು ದುರ್ದೈವದ ಸಂಗತಿ. ಸಿನಿಮಾದಲ್ಲಿ ಮಿಂಚಿದ್ದ ನಟಿಗೆ ರಾಜಕೀಯ ಪ್ರವೇಶವೇ ಜೀವಕ್ಕೆ ಮುಳುವಾಯ್ತಾ ಅನ್ನೋ ಅನುಮಾನ ಶುರುವಾಗಿದೆ. ನಟಿ Vidya ಸಾವಿನ ವಿಷಯ ಈಗ ಸ್ಯಾಂಡಲ್ವುಡ್ ಅಂಗಳದಲ್ಲಿ ದೊಡ್ಡ ಚರ್ಚೆ ಹುಟ್ಟುಹಾಕಿದೆ. ಪತಿಯೇ ಪತ್ನಿಯನ್ನ ಕೊಲೆ ಮಾಡಿದ್ದಾನೆ ಅಂದ್ರೆ ಇಲ್ಲೇನೋ ಬೇರೆ ವಿಷಯನೇ ಇದೆ. ಹೆಂಡತಿಯನ್ನ ಕೊಲೆ ಮಾಡುವಷ್ಟರ ಮಟ್ಟಿಗೆ ಗಂಡ ಸಿಟ್ಟಾಗಿದ್ದಾನೆ ಅಂದ್ರೆ ಅಲ್ಲಾಗಿದ್ದೇನು? ಗಂಡ ಹೆಂಡತಿ ಮಧ್ಯೆ ಮನಸ್ತಾಪ ಮೂಡಿದ್ಯಾಕೆ? ನಟಿ Vidya ಹಿನ್ನೆಲೆ ಏನು? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ Vidya ಹೇಳ್ಕೊಳ್ಳುವಂಥ ದೊಡ್ಡ ನಟಿಯಲ್ಲ, ಮರೆಯುವಂಥ ಚಿಕ್ಕ ನಟಿಯೂ ಅಲ್ಲ. ಬಡತನದ ಮಧ್ಯೆ ಅರಳಿದ ಪ್ರತಿಭಾವಂತೆ, ತಾನೊಬ್ಬ ನಟಿ ಆಗಬೇಕು ಅಂತ ಕನಸು ಕಂಡ ಹೆಣ್ಮಗಳು. ನಟಿ Vidya ಅನೇಕ ಸೀರಿಯಲ್ ಮತ್ತು ಸಿನಿಮಾಗಳಲ್ಲಿ ನಟಿಸಿದ್ರು. ನಟಿ ವಿದ್ಯಾರನ್ನ ಒಂದಿಷ್ಟು ಮಂದಿ ಗುರುತಿಸುವಂತೆ ಮಾಡಿದ ಸಿನಿಮಾ ಅಂದ್ರೆ ಅದು ಜೈಮಾರುತಿ 800 ಸಿನಿಮಾ. ಈ ಸಿನಿಮಾದಲ್ಲಿ ನಿರ್ದೇಶಕ ಎ ಹರ್ಷ ಒಂದೊಳ್ಳೆ ಪಾತ್ರ ನೀಡಿದ್ರು. ನಟ ಚರಣ್ ಮತ್ತು ಶ್ರುತಿ ಹರಿಹರನ್ ನಟಿ Vidya ಕಾಣಿಸಿಕೊಂಡಿದ್ರು. ಇದಾದ ಬಳಿಕ ಶಿವರಾಜ್ ಕುಮಾರ್ ಸಿನಿಮಾಗಳಾದ ಬಜರಂಗಿ, ವೇದ, ಅಜಿತ್ ಸಿನಿಮಾದಲ್ಲಿಯೂ ನಟಿಸಿದ್ರು. ಹೀಗೆ ಒಂದಿಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದ ನಟಿ Vidya ಚಂದನವನದಲ್ಲಿ ಈಗ ತಾನೇ ತಮ್ಮನ್ನ ಗುರುತಿಸಿಕೊಳ್ತಿದ್ದಾರೆ. ಆದ್ರೀಗ ದುರಂತ ಅಂತ್ಯ ಕಂಡಿದ್ದಾರೆ. ಅದು ಸಹ ಗಂಡನ ಕೈಯಲ್ಲೇ ಬರ್ಬರವಾಗಿ ಹತ್ಯೆಗೀಡಾಗಿದ್ದಾರೆ. ಆತ್ಮೀಯರೇ, ನಟಿ ಮೂಲತಃ ಮೈಸೂರಿನ ಪಿರಿಯಾಪಟ್ಟಣದವರು. ತಾನೊಬ್ಬ ನಟಿಯಾಗಬೇಕು ಅನ್ನೋದು ಚಿಕ್ಕಂದಿನಿಂದಲೂ ಕಂಡ ಕನಸು. ಆ ಕನಸನ್ನ ನನ್ಸು ಮಾಡಿದ್ದೆ ಜೈಮಾರುತಿ 800 ಸಿನಿಮಾ. ಈ ಸಿನಿಮಾದ ಬಳಿಕ ಒಂದಿಷ್ಟು ಮಂದಿ ಗುರುತಿಸೋದಕ್ಕೆ ಶುರು ಮಾಡಿದ್ರು. ಇದೇ ಸಮಯದಲ್ಲೇ ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ತುರಗನಗರ ಗ್ರಾಮದ ನಂದೀಶ್ ಅನ್ನೋರನ್ನ ಮದುವೆಯಾಗ್ತಾರೆ. 4-5 ವರ್ಷ ಗಂಡ ಹೆಂಡತಿ ನೆಮ್ಮದಿಯಾಗೇ ಇದ್ರು. ಪತ್ನಿಯ ಪ್ರತಿ ಕೆಲಸಕ್ಕೂ ಗಂಡ ಬೆನ್ನೆಲುಬಾಗಿ ನಿಲ್ತಾ ಇದ್ರು. ಹೆಂಡತಿ ಸಿನಿಮಾ ರಂಗದಲ್ಲಿ ಬ್ಯುಸಿಯಾಗಿದ್ದಾಗಲೂ ಪತಿ ನಂದೀಶ್ ಸಾಥ್ ನೀಡಿದ್ರು. ಗಂಡ ಹೆಂಡತಿಯ ಸುಖ ಸಂಸಾರದ ಫಲವಾಗಿ ಇಬ್ರು ಮುದ್ದಾದ ಹೆಣ್ಮಕ್ಳು ಕೂಡ ಹುಟ್ಟಿದ್ರು. ಆಗಾಗ ಗಂಡನ ಜೊತೆ ಟ್ರಿಪ್ ಹೊಡಿತಾ ಇದ್ದ Vidya ಒಂದಿಷ್ಟು ಜನರ ಹೊಟ್ಟೆ ಉರಿಗೂ ಕಾರಣವಾಗಿದ್ರು. ಗಂಡ ಹೆಂಡತಿ ಎಷ್ಟು ಅನ್ಯೋನ್ಯವಾಗಿದ್ದಾರೆ ಅಂತ ಎಲ್ಲರೂ ಮಾತನಾಡ್ಕೊಳ್ತಾ ಇದ್ರು. ಆದ್ರೆ ನಟಿ Vidya ಸಿನಿಮಾ ರಂಗದ ಜೊತೆ ಜೊತೆಗೆ ರಾಜಕೀಯ ಕ್ಷೇತ್ರದಲ್ಲಿ ಗುರುತಿಸಿಕೊಳ್ಳೋದಿಕ್ಕೆ ಮುಂದಾದ್ರು. ಇದೇ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ನಾಯಕರೊಂದಿಗೆ ಉತ್ತಮ ಒಡನಾಟ ಹೊಂದಿದ್ರು. ಕಳೆದ ವರ್ಷದ 2023ರಲ್ಲಿ ನಡೆದ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಕುಟುಂಬಕ್ಕಿಂತ ರಾಜಕೀಯ ಚಟುವಟಿಕೆಗಳಲ್ಲಿಯೇ Vidya ಹೆಚ್ಚಾಗಿ ತೊಡಗಿಸಿಕೊಂಡಿದ್ರು. ಭಾರತ್ ಜೋಡೋ ಯಾತ್ರೆಯಲ್ಲೂ ಕಾಣಿಸಿಕೊಂಡ್ರು. ರಾಹುಲ್ ಗಾಂಧಿ, ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಜೊತೆ ಕಾಣಿಸಿಕೊಂಡಿದ್ರು. ಮೈಸೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದ Vidya ಇತ್ತೀಚೆಗೆ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿಯೂ ಆಗಿದ್ರು. ಹೀಗೆ ನಿಧಾನವಾಗಿ ದಿನೇ ದಿನೇ ಕಾಂಗ್ರೆಸ್ನಲ್ಲಿ ಒಂದೊಳ್ಳೆ ಸ್ಥಾನಕ್ಕೇರಿದ್ರು. ಆತ್ಮೀಯರೇ, ಅತ್ತ ನಟಿ Vidya ರಾಜಕೀಯವಾಗಿ ದಿನೇ ದಿನೇ ಬೆಳೀತಿದ್ರೆ ಇತ್ತ ಮನೆಯಲ್ಲಿ ಅಸಮಾಧಾನ ಶುರುವಾಗಿತ್ತು. ಕಾಂಗ್ರೆಸ್ನಲ್ಲಿ ಒಂದೊಳ್ಳೆ ಹುದ್ದೆ ಸಿಕ್ಕ ಕಾರಣ ಮನೆ ಸಂಸಾರಕ್ಕಿಂತ ರಾಜಕೀಯಕ್ಕೆ ಹೆಚ್ಚು ಟೈಮ್ ಕೊಡೋದಕ್ಕೆ ಶುರು ಮಾಡ್ತಾರೆ. ಇದೇ ವಿಷಯವಾಗಿ ಗಂಡ ಹೆಂಡತಿ ನಡುವೆ ಆಗಾಗ ಮಾತಿಗೆ ಮಾತು ಬೆಳೀತಾ ಇತ್ತಂತೆ. ಇಬ್ಬರ ಮಧ್ಯೆ ವೈಮನಸ್ಸು ಬಂದು ಆರಂಭದಲ್ಲಿ ಸಣ್ಣ ಪುಟ್ಟ ಜಗಳ ಆಗಿತ್ತು ಅಂತಾನೆ ಆರೋಪ ಮಾಡಲಾಗಿದೆ. ಪ್ರತಿ ಬಾರಿ Vidya ಮನೆಯಿಂದ ಹೊರಗೆ ಹೋಗುವಾಗಲೂ ಗಂಡ ಮತ್ತು ಅತ್ತೆಯ ಕಿರಿಕಿರಿ ಎದುರಿಸಬೇಕಾಗಿತ್ತಂತೆ. ಗಂಡನ ಮನೆಯಲ್ಲಿ ಜಗಳವನ್ನ ಸಹಿಸಿಕೊಂಡು ಇರಲಾರದೆ Vidya ಗಂಡನ ಮನೆ ತುರುಗನೂರು ಬಿಟ್ಟು ಇಬ್ರು ಮಕ್ಕಳು ಮತ್ತು ತಾಯಿಯನ್ನ ಕರ್ಕೊಂಡು ಮೈಸೂರು ನಗರಕ್ಕೆ ಬಂದು ಬಾಡಿಗೆ ಮನೆಯಲ್ಲಿ ವಾಸ ಇದ್ರು. ಮೈಸೂರಲ್ಲಿ ವಾಸವಾಗಿದ್ದ Vidya ಸಿನಿಮಾಗಿಂತ ಹೆಚ್ಚಾಗಿ ರಾಜಕೀಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡ್ರು. ವಿಧಾನಸಭಾ ಚುನಾವಣೆಯಲ್ಲಿ ಕಾರ್ಯಕರ್ತೆಯಾಗಿ ಕೆಲಸ ಮಾಡಿದ್ರು. ಈಗ ಕಾಂಗ್ರೆಸ್ ಪಕ್ಷವೇ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದೆ. ಆತ್ಮೀಯರೇ, ನಟಿ Vidya ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲೇ ಯಾವುದಾದ್ರೊಂದು ನಿಗಮ ಮಂಡಳಿ ಅಥವಾ ಪ್ರಾಧಿಕಾರದಲ್ಲಿ ಸದಸ್ಯತ್ವ ಸ್ಥಾನ ಪಡೆದು ರಾಜಕೀಯವಾಗಿ ಬೆಳಿಬೇಕು ಅನ್ನೋ ಕನಸು ಕಟ್ಕೊಂಡಿದ್ರಂತೆ. ಕೊಳಗೇರಿ ಮಂಡಳಿಯ ಸದಸ್ಯರಾಗಲು ಭಾರಿ ಪ್ರಯತ್ನ ಮಾಡಿದ್ರಂತೆ. ಪತ್ನಿ Vidya ರಾಜಕೀಯವಾಗಿ ಬೆಳೆಯೋದನ್ನ ಸಹಿಸಿಕೊಳ್ಳಲಾಗದ ಗಂಡ ತನ್ನ ಹೆಂಡತಿಗೆ ಕರೆ ಮಾಡಿ ಜಗಳ ಮಾಡ್ತಾನೆ ಇದ್ರಂತೆ. ಆದ್ರೆ ಗಟ್ಟಿಗಿತ್ತಿ Vidya ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದ್ರೆ ಸಂಜೆ ವಿದ್ಯಾಳಿಗೆ ಕರೆ ಮಾಡಿದ್ದ ಗಂಡ, ನೀನು ಅಪ್ಪ ಅಮ್ಮನಿಗೆ ಹುಟ್ಟಿದ್ರೆ ಗಂಡನ ಮನೆಗೆ ಬಾ ಅಂತ ಸವಾಲ್ ಹಾಕಿದ್ರು. ಇದರಿಂದ ಕೋಪಗೊಂಡ Vidya ಅಮ್ಮ ಬೇಡ ಅಂತ ಹೇಳಿದ್ರು ತುರಗನೂರಿನ ಗಂಡನ ಮನೆಗೆ ಹೋಗಿರ್ತಾರೆ. ಗಂಡನ ಮನೆಗೆ ಹೋಗಿದ್ದಾಳೆ, ಎಲ್ ಜಗಳ ಮಾಡ್ಕೊಂಡು ಅನಾಹುತ ಮಾಡ್ಕೊಳ್ತಾರೋ ಅನ್ನೋ ಭಯದಿಂದ ಅಮ್ಮನೂ ಕೂಡ ತನ್ನ ಪಕ್ಕದ ಮನೆಯ ಸ್ನೇಹಿತೆಯನ್ನ ಕರ್ಕೊಂಡು ಮಗಳೂರಿಗೆ ಬಂದಿದ್ದಾರೆ. ವಿದ್ಯಾಳ ಮನೆಯಲ್ಲಿ ಅದಾಗಲೇ ಜಗಳ ಶುರುವಾಗಿತ್ತು. ಆಕೆ ಗಂಡ ಮತ್ತು ಅತ್ತೆ ಸೇರ್ಕೊಂಡು ಹಲ್ಲೆ ಕೂಡ ಮಾಡ್ತಾರೆ. ಇನ್ನು Vidya ಅವರ ತಾಯಿ ಬಂದು ಜಗಳ ಬಿಡಿಸಿ ಮಗಳನ್ನ ಕರ್ಕೊಂಡು ಹೋಗಲು ಪ್ರಯತ್ನ ಮಾಡಿದ್ದಾರೆ. ಆಗ ಇಬ್ಬರ ಜಗಳ ಅತಿರೇಕಕ್ಕೆ ಹೋಗಿದೆ. ಮನೆಯ ಹೊರಗಡೆ ಬೈಯುತ್ತಾ ನಿಂತಿದ್ದ ವಿದ್ಯಾಳ ತಲೆ ಕೂದಲು ಹಿಡಿದು ಒಳಗಡೆ ಎಳ್ಕೊಂಡು ಹೋದ ಅವಳ ಗಂಡ ಮನೆಯೊಳಗೆ ಸುತ್ತಿಗೆಯಿಂದ ಭೀಕರವಾಗಿ ಹಲ್ಲೆ ಮಾಡಿ ಕೊಲೆ ಮಾಡಿದ್ದಾನೆ ಅಂತ Vidya ತಾಯಿ ಆರೋಪ ಮಾಡಿದ್ದಾರೆ. ಈ ರೀತಿ ನಟಿ Vidya ಬದುಕು ದುರಂತ ಅಂತ್ಯ ಕಂಡಿದೆ. ನಟಿಯಾಗೋದ್ರ ಜೊತೆಗೆ ರಾಜಕೀಯದಲ್ಲೂ ಬೆಳಿಬೇಕು ಅಂತ ಕನಸು ಕಂಡಿದ್ದ Vidya ದುರಂತ ಅಂತ್ಯ ಕಂಡಿದ್ದು ಮಾತ್ರ ವಿಪರ್ಯಾಸ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.